ವಿರಸ-ಸರಸ ....ಗಂಡ ಹೆಂಡತಿಯ ಬಾಂಧವ್ಯವನ್ನ ಸಾರೋ ಅದ್ಭುತ ಕತೆ. ಗಂಡ ಆದವನು ಮನೆಗೆ ಲೇಟಾಗಿ ಬಂದಾಗ ಹೆಂಡತಿಯ ಚಟಪಡಿಕೆ ಎಷ್ಟಿರುತ್ತೆ, ಮತ್ತೆ ಗಂಡ ಆದವನು ಅವಳ ಕೋಪ ಮತ್ತೆ ಚಟಪಡಿಕೆಯನ್ನ ಹೇಗೆ ಕಡಿಮೆ ಮಾಡ್ತಾನೆ ಅನ್ನೋದೇ ಕತೆ. ಕಥಾನಾಯಕನ ಹೆಸರು ನಿರಂಜನ್. ಅವನ ಕತೆನ ಅವನೇ ಹೇಳ್ತಾನೆ. ಮನೆಗ್ ಬಂದಾಗ ರಾತ್ರಿ 11 ಗಂಟೆ. ತುಂಬಾನೇ ಸುಸ್ತಾಗಿತ್ತು. ಮಳೇಲ್ ಬೇರೆ ನೆಂದ್ ಬಂದಿದ್ದೆ. ರೇಖಾ ಬಾಗ್ಲು ತೆಗೆದು ನನ್ನ ನೋಡಿದ್ದೆ ತಡ, ಕಣ್ಣೀರು ಒರೆಸ್ಕೊಂಡು ಏನು ಮಾತಾಡದೆ ಅಡ್ಗೆ ಮನೆಗೆ ಹೋದ್ಲು. ಅವಳ ಮುಖದಲ್ಲಿ ಭಯ, ಗಾಬರಿ ಇಷ್ಟೊತ್ತು ಇದ್ದದ್ದು ನನ್ನ ನೋಡಿದ ತಕ್ಷಣ ಕಣ್ಣಲ್ಲಿ ನೀರಾಗಿ ಹರಿದು ಸ್ವಲ್ಪ ಸಮಾಧಾನ ಕಂಡಿತ್ತು ಅವಳಲ್ಲಿ. ನಾನು ಲೇಟಾಗಿ ಬರ್ತಾ ಇರ್ಲಿಲ್ಲ, 7 ಗಂಟೆಗೆಲ್ಲ ಮನೆಯಲ್ಲೇ ಇರ್ತಾ ಇದ್ದೆ. ಆದ್ರೆ ತುಂಬಾ ವರ್ಷದ ನಂತರ ಸಿಕ್ಕ ಫ್ರೆಂಡ್ಸ್ಗಳನ್ನ ಮೀಟ್ ಆಗಿ ಬರೋಕೆ ಹೋದೋನ್ಗೆ ಅಲ್ಲೇ ಲೇಟ್ ಆಗ್ಬಿಡ್ತು. ಮೊಬೈಲ್ ಬೇರೆ ಸ್ವಿಚ್ ಆಫ್ ಆಗಿಬಿಡ್ತು. ಒಂದ್ ಕಡೆ ಫ್ರೆಂಡ್ಸ್ ಬಿಡ್ತಾ ಇಲ್ಲ, ಇನ್ನೊಂದ್ ಕಡೆ ಕಾಲ್ ಮಾಡೋಕೆ ಆಗ್ತಾ ಇಲ್ಲ. ಹೇಗೋ ಕಷ್ಟಪಟ್ಟು ಅಲ್ಲಿಂದ ಹೊರಟಾಗ 10 ಗಂಟೆ. ಮಧ್ಯದಲ್ಲಿ ಮಳೆ ಬಂದು ಅಲ್ಲಲ್ಲಿ ನಿಂತು ಬರೋ ಅಷ್ಟರಲ್ಲಿ ಗಂಟೆ 11 ಆಯ್ತು. ನನ್ನ ಹೆಂಡತಿಗೆ ಕೋಪ ಬಂದಿದ್ದು ಅದಕ್ಕೇನೆ. ನಾನು ಏನೂ ಮಾತಾಡ್ಲಿಲ್ಲ. ಕೋಪದಲ್ಲಿ ನನ್ನ ಹೆಂಡತಿ ಹೆದರಿಸೋದು ತುಂಬಾ ಕಷ್ಟ. ಅದಕ್ಕೆ ಸೀದಾ ಸ್ನಾನಕ್ಕೆ ಹೋಗಿ 4 ಚೊಂಬು ಬಿಸಿನೀರು ಹಾಕೊಂಡು ಬಂದೆ. ಬರೋ ಅಷ್ಟರಲ್ಲಿ ತಟ್ಟೆಲಿ ಊಟ ರೆಡಿಯಾಗಿತ್ತು. ಫ್ರೆಂಡ್ಸ್ ಜೊತೆ ಪಾರ್ಟಿ ಇದ್ರೂ ಕೂಡ ಇವಳು ಮನೇಲಿ ಒಬ್ಳೇ ಇರ್ತಾಳೆ, ನನ್ನ ಬಿಟ್ಟು ಊಟ ಮಾಡಲ್ಲ ಅಂತ ಸ್ವಲ್ಪ ಜ್ಯೂಸ್ ಕುಡ್ದು ಬಂದಿದ್ದೆ ಅಷ್ಟೇ. ಅದು ಅವರಿಗೆ ಬೇಜಾರ್ ಆಗ್ಬಾರ್ದು ಅಂತ. ಯಾಕೋ ಹೆಂಡತಿ ಕಣ್ಣಿಂದ ನೀರು ಬರ್ತಾನೆ ಇತ್ತು. ನಂಗೂ ಮನ್ಸು ತಡೀಲಿಲ್ಲ. ಮೊದಲು ಸಮಾಧಾನ ಮಾಡಿ ಆಮೇಲೆ ಊಟ ಮಾಡಿದ್ರೆ ಆಯ್ತು ಅಂತ ನೇರ ಅವಳು ಇದ್ದ ಜಾಗಕ್ಕೆ ಹೋದೆ. ಹಿಂದಿನಿಂದ ಮೆಲ್ಲಗೆ ಅವಳನ್ನ ತಪ್ಕೊಂಡು ಸಾರಿ ಎಂದು ಪಿಸು ಧ್ವನಿಯಲ್ಲಿ ಹೇಳ್ತಾ ಇದ್ದಾಗೆ ಅವಳು ನನ್ನ ಕೈ ತಪ್ಪಿಸ್ಕೊಂಡು ದೂರ ಹೋಗಿ ನಿಂತ್ಲು. ನಾನು ಮತ್ತೆ ಹತ್ರ ಹೋಗಿ ಸಾರಿ ಚಿನ್ನ ಅಂತ ಕೇಳ್ದೆ. ಆದ್ರೂ ಅವಳ ಕೋಪ ಕಡಿಮೆ ಆಗೋ ತರನೇ ಕಾಣಿಸ್ಲಿಲ್ಲ. ಹೊಟ್ಟೆ ತುಂಬಾ ಹಸ್ವಾಗ್ತಾ ಇದೆ ಕಣೆ, ಬಾ ಊಟ ಮಾಡೋಣ ಅಂತ ಕರೆದ್ರೆ, ಫ್ರೆಂಡ್ಸ್ ಜೊತೆ ಗಡತ್ತಾಗಿ ತಿಂದ್ ಬಂದಿರ್ತೀರಾ ಬಿಡಿ, ಇಲ್ಲಿ ಬಂದು ನಾಟಕ ಮಾಡೋದು ಬೇಡ ಅಂತ ಹೇಳಿದ್ಲು. ಅದಕ್ಕೆ ನಾನು ನಿಜವಾಗ್ಲೂ ಬರೀ ಜ್ಯೂಸ್ ಕುಡ್ದಿದ್ದು ಅಷ್ಟೇ, ಅದು ಅವರಿಗೆ ಬೇಜಾರ್ ಆಗ್ಬಾರ್ದು ಅಂತ ಅಂತ ನಾನು ಅವಳಿಗೆ ಹೇಳಿದ್ರೆ, ಓಹೋ ಸರಿ ಸರಿ ನೀವು ಮಾಡಿ, ನಂಗೆ ಹಸ್ವಿಲ್ಲ ಅಂತ ಹೇಳಿದ್ಲು. ಅದಕ್ಕೆ ನಾನು ಸಾರಿ ಅಂತ ಹೇಳಿದ್ನಲ್ಲ ಚಿನ್ನ, ನಿನ್ನ ಬಿಟ್ಟು ಊಟ ಮಾಡಿದೀನ, ಇವಾಗ ನೀನ್ ಬಂದಿಲ್ಲ ಅಂದ್ರೆ ಹಾಗೆ ಹೋಗಿ ಮಲ್ಕೋತೀನಿ ಅಷ್ಟೇ ಅಂತ ಹೇಳ್ದೆ. ಅದಕ್ಕೆ ಅವಳು ಸರಿ ಬನ್ನಿ ಊಟ ಮಾಡಿ, ಆದ್ರೆ ನಾನ್ ಮಾತ್ರ ಮಾಡಲ್ಲ ಅಂತ ಹೇಳಿದ್ಲು.
ಆಗ ನಾನು, ಗೊತ್ತು ಗೊತ್ತು, ನೀನು ಮಾಡಲ್ಲ, ನಾನೇ ಮಾಡಿಸ್ಬೇಕು ಅಷ್ಟೇ ತಾನೇ, ಓಕೆ ಬಾ ಅಂತ ತಟ್ಟೆಲಿ ಇದ್ದ ಊಟನ ತಗೊಂಡು ನನ್ನ ಹೆಂಡ್ತಿನ ಸೋಫಾ ಮೇಲೆ ಕೂರಿಸಿ ಅವಳ ಮುಂದೆ ಕೂತ್ಕೊಂಡು ಒಂದೊಂದೇ ತುತ್ತು ತಿನ್ಸೋಕೆ ಶುರು ಮಾಡಿದೆ. ಗಬಗಬ ಅಂತ ತಿನ್ನೋದು ನೋಡಿದ್ರೆ ತುಂಬಾ ಹಸ್ವಾಗಿತ್ತು ಅವಳಿಗೆ ಅನ್ಸುತ್ತೆ. ಅವಳು ತಟ್ಟೆಗೆ ಕೈ ಹಾಕಿ ನನಗೆ ಊಟ ಮಾಡಿಸೋಕೆ ಶುರು ಮಾಡಿದ್ಲು. ಸ್ವಲ್ಪ ಹೊತ್ತಲ್ಲೇ ಊಟ ಕೂಡ ಮುಗೀತು. ನಮ್ಮಿಬ್ಬರ ಫೇವ್ರೆಟ್ ಪ್ಲೇಸ್ ಅಂದ್ರೆ ನಮ್ಮನೆ ಟೆರೆಸ್. ಚಿನ್ನ, ಮಿಕ್ಕಿದ ಕೆಲಸ ನಾಳೆ ಮಾಡಿದ್ರಾಯ್ತು, ನಾನು ಟೆರೆಸಲ್ಲಿ ಇರ್ತೀನಿ, ಬೇಗ ಬಾ ಅಂತ ಹೇಳಿ ಮೇಲ್ಗಡೆ ಹೋದೆ. ನಾನು ಬರಲ್ಲ, ನೀವೇ ಹೋಗಿ ಅಂತ ಸ್ವಲ್ಪ ಬಿರ್ಸಾಗೆ ಹೇಳಿದ್ರು ಕೂಡ ಅವಳು ಬರ್ದೇ ಇರಲ್ಲ ಅನ್ನೋದು ನನಗೆ ಚೆನ್ನಾಗೆ ಗೊತ್ತಿತ್ತು. ನಾನು ಸೀದಾ ಮೇಲ್ ಹೋದೆ. ಹುಣ್ಣಿಮೆ ಬೆಳಕಲ್ಲಿ ಚಂದ್ರ, ನಕ್ಷತ್ರ, ತಂಪಾದ ಗಾಳಿ ಇಷ್ಟು ಸಾಕಲ್ವಾ ಗಂಡ ಹೆಂಡತಿಗೆ? ಆಗ ನನ್ನ ತಲೆ ಸ್ವಲ್ಪ ಹಿಂದಿನ ಘಟನೆಗಳನ್ನ ನೆನಪು ಮಾಡಿಸಿತ್ತು. ರೇಖಾ ಮಲೆನಾಡಿನ ಹುಡುಗಿ. ಫ್ರೆಂಡ್ ತಂಗಿಯ ಮದ್ವೆಲಿ ಅವಳನ್ನ ಮೊದಲು ನೋಡಿದ್ದು. ಹಸಿರು ಬಣ್ಣದ ಸೀರೆ, ಕೆಂಪು ಬ್ಲೌಸ್, ತಲೆ ತುಂಬ ಹೂವು, ಕೈ ತುಂಬ ಬಳೆ. ಹುಡ್ಕಿದ್ರು ಮೇಕಪ್ ಎಲ್ಲಿಯೂ ಕಾಣಿಸ್ಲಿಲ್ಲ. ಆದ್ರೂ ಮೇಕಪ್ ಹಾಕ್ತವ್ರಿಗಿಂತ ಏನು ಕಡಿಮೆ ಇರ್ಲಿಲ್ಲ. ಮದ್ವೆ ಮನೇಲಿ ನೂರಾರು ಹುಡುಗಿರಿದ್ರು ಇವಳ ಬಿಟ್ಟು ಬೇರೆ ಕಡೆ ಗಮನ ಹೋಗ್ತಾನೆ ಇರ್ಲಿಲ್ಲ. ಮದ್ವೆ ಎಲ್ಲ ಮುಗೀತು. ನನ್ನ ಫ್ರೆಂಡ್ ಹತ್ರ ಅಲ್ಲೇ ಹೇಳ್ಬಿಟ್ಟೆ, ಆ ಹುಡುಗಿ ಬಗ್ಗೆ ವಿಚಾರಿಸಿ ಹೇಳು ಅಂತ. ಮದುಮಗ್ಳ ಜೊತೆ ತುಂಬಾ ಕ್ಲೋಸ್ ಆಗಿ ಎಲ್ಲ ಕಡೆ ಇರೋದ್ರಿಂದ ಫ್ರೆಂಡ್ ತಂಗಿಗೆ ತುಂಬಾ ಕ್ಲೋಸ್ ಫ್ರೆಂಡೇ ಆಗಿ ಇರ್ತಾಳೆ ಅನ್ನೋ ಒಂದು ಧೈರ್ಯ ಸಾಕಾಯ್ತು ನನಗೆ. ನನ್ನ ಫ್ರೆಂಡ್ ವಿನಯ್ ಮದ್ವೆ ಒಂದ್ ಮುಗಿಲಿ ವಿಚಾರ್ಸ್ ಹೇಳ್ತೀನಿ ಅಂದೋನು ಎರಡೇ ದಿನಕ್ಕೆ ಆ ಹುಡ್ಗಿಯ ಫುಲ್ ಜಾತಕನೇ ಹೇಳ್ಬಿಟ್ಟ. ಗೌಡ್ರು ಹುಡ್ಗಿ, ನಾಲ್ಕು ಜನ ಮಕ್ಳು, ಇವಳೆ ಕೊನೆಯವಳು ಅಂತಲ್ಲ. ನಂಗಂತೂ ಖುಷಿನೋ ಖುಷಿ. ಆದ್ರೆ ಚೆನ್ನಾಗಿರೋ ಹುಡ್ಗಿಗೆ ತುಂಬಾ ಜನ ಕಾಳು ಹಾಕ್ತಿರ್ತಾರೆ. ಅವಳ ಹಾರ್ಟ್ ಯಾರಾದ್ರೂ ಬುಕ್ ಮಾಡಿದ್ರೆ ಕಷ್ಟ ಅಂತ ಭಯ ಕೂಡ ಆಯ್ತು. ಇದನ್ನ ನನ್ನ ಫ್ರೆಂಡ್ಗೆ ಹೇಳೋಕು ಮುಂಚೆನೆ ಅವನೇ, ಮಗ, ಹುಡ್ಗಿ ಅಪರಂಜಿ ಕಣೋ, ಹುಡ್ಗುರ್ ಜೊತೆಗೆಲ್ಲ ಬೆರೆಯಲ್ಲ ಅಂತ ಅವಳಾಯ್ತು ಅವಳ ಮನೆ ಆಯ್ತು ಅನ್ನೋ ಹುಡ್ಗಿ, ಸೊ ನೀನು ಟ್ರೈ ಮಾಡ್ಬೋದು ಅಂದಾಗ ಸ್ವಲ್ಪ ಸಮಾಧಾನ ಆಯ್ತು ನನಗೆ. ಬೀಗ್ರೂಟದ ದಿನ ಫ್ರೆಂಡ್ ತಂಗಿಗೆ ಹೇಳಿ ಅವಳನ್ನ ಸ್ಪೆಷಲ್ ಆಗಿ ಇನ್ವೈಟ್ ಕೂಡ ಮಾಡಿ ಕರ್ಸಿದ್ದೆ. ಫ್ರೆಂಡ್ ತಂಗಿ ಕೂಡ ನಮ್ ಲವ್ಗೆ ಬ್ರಿಡ್ಜ್ ಆಗಿ ಕೆಲಸ ಮಾಡಿದ್ಲು ಪಾಪ. ಬೀಗ್ರು ಮನೆಯಲ್ಲೇ ನನ್ನ ಮುಖ ನೆನಪಲ್ಲಿ ಇರೋ ಅಷ್ಟು ಮಾತಾಡಿ ಮುಗಿಸಿದ್ದೆ ಅವಳ ಜೊತೆಗೆ. ಆಮೇಲೆ ನನ್ನ ಫ್ರೆಂಡ್ ತಂಗಿ ಅವಳನ್ನ ಡ್ರಾಪ್ ಮಾಡ್ಬಾ ಅಂತ ಹೇಳಿ ಕಳ್ಸಿದ್ದು.
ನಂಬರ್ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಕೆ ಸಹಾಯ ಆಯ್ತು. 12 ಕಿಲೋಮೀಟರ್ ಮುಟ್ಟೋವರೆಗೆ ನಂಬರ್ ತಗೊಂಡೆ. ನಂಬರ್ ಸಿಕ್ಮೇಲೆ ಕೇಳ್ಬೇಕಾ? ಹಾಗೆ ಮಾತುಕತೆ ಶುರುವಾಗಿ ಒಂದಿನ I love you ಅಂತ ಹೇಳೇ ಬಿಟ್ಟಿದ್ದೆ. ಸ್ವಲ್ಪ ದಿನ ಆಗಲ್ಲ, ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ರು ಕೂಡ ಕೊನೆಗೆ ನನ್ನನ್ನ ಒಪ್ಪದೇ ಇರೋಕೆ ಅವಳ ಹತ್ರ ಯಾವುದೇ ಕಾರಣಗಳು ಇರ್ಲಿಲ್ಲ. ಆದ್ರೆ ಮನೆಯವರು ಒಪ್ಪಲ್ಲ ಅನ್ನೋದು ಪಕ್ಕ ಆದ್ಮೇಲೆ ಓಡೋಗಿ ದೇವಸ್ಥಾನದಲ್ಲಿ ಮದ್ವೆ ಆಗೋಣ ಅಂತ ನಿರ್ಧಾರ ಮಾಡಿ ಆಯ್ತು. ಆದ್ರೆ ನಮ್ಮ ಮನೆಯವರು ಮಾತ್ರ ಯಾವುದೇ ತಕರಾರು ಎತ್ತದೆ ಸಿಂಪಲ್ ಆಗಿ ನಮ್ಮ ಮದ್ವೆನ ದೇವಸ್ಥಾನದಲ್ಲಿ ಮಾಡಿ ಮುಗ್ಸಿದ್ರು. ಮದ್ವೆ ಆದ್ಮೇಲೆ ಮನೆಯವರನ್ನ ನನಗಾಗಿ ಬಿಟ್ಟು ಬಂದೋಳ ಕಣ್ಣಲ್ಲಿ ನೀರು ಬರ್ದಿರೋ ಹಾಗೆ ನಾನು ನೋಡ್ಕೋಬೇಕು. ಅವರೇ ಹುಡ್ಕಿದ್ರು ನನ್ನಂತ ಅಳಿಯನ್ನ ಹುಡ್ಕೋಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ ಅಂತ ಅವ್ರ ಬಾಯಲ್ಲೇ ಹೇಳೋ ಹಾಗೆ ಮಾಡ್ಬೇಕು ಅನ್ನೋದು ನನ್ನ ಹಠ ಆಗಿತ್ತು. ಅದೇ ರೀತಿ ಒಂದೇ ವರ್ಷಕ್ಕೆ ಅವಳ ಮನೆಯವರೆಲ್ಲ ನಮ್ಮಿಬ್ರನ್ನ ಒಪ್ಪಿದ್ರು, ಅಪ್ಪಿದ್ರು ಕೂಡ. ಈಗ ನಾವಿಬ್ರು ಮೈಸೂರಲ್ಲಿ ಇದೀವಿ. ಇಷ್ಟು ನಮ್ ಹಳೆ ಕತೆ. ಅಷ್ಟ್ರಲ್ಲಿ ನನ್ನಾಕೆ ಮೇಲೆ ಬರ್ತಾ ಇರೋ ಶಬ್ದ ಕೇಳಿಸಿತ್ತು ನನ್ಗೆ. ಹಿಂದಿನಿಂದ ಬಂದವಳೆ ನನ್ನ ಕೈ ಹಿಡ್ಕೊಂಡು ಗಟ್ಟಿಯಾಗಿ ಅಪ್ಪಿ, ಸಾರಿ ಕಂದ, ತುಂಬಾ ಭಯ ಆಯ್ತು ನಿನ್ ಫೋನ್ ಆಫ್ ಆದಾಗ ಅಂತ ಕಣ್ಣಂಚಲ್ಲಿ ನೀರು ಹಾಕಿ ಹೇಳೋವಾಗ ನನ್ ಎದೆ ಕರಗಿ ನೀರಾಗಿ ಬಿಡ್ತು. ಅವಳನ್ನ ಗಟ್ಟಿಯಾಗಿ ಅಪ್ಪಿ ಟೆರೆಸ್ ಮೇಲೆ ಅವಳಿಗಾಗೆ ಕಟ್ಟಿದ್ದ ತೂಗು ಯಾಲೆಯಲ್ಲಿ ಕೂತು ನನ್ ತೊಡೆ ಮೇಲೆ ಅವಳನ್ನ ಕೂರಿಸ್ಕೊಂಡು, ಸಾರಿ, ಇನ್ಮೇಲೆ ಹೀಗೆ ಆಗದೆ ಇರೋ ಹಾಗೆ ನೋಡ್ಕೋತೀನಿ ಅಂತ ಹೇಳೋವಾಗ ನನ್ನವಳ ಕೋಪ ಕಾಶ್ಮೀರದಿಂದ ಕನ್ಯಾಕುಮಾರಿ ಕಡೆ ಸಾಗಿತ್ತು. ಸ್ವಲ್ಪ ವಿರಸವನ್ನ ಅತಿಯಾದ ಸರಸದಿಂದ ಸಮಾಪ್ತಿ ಮಾಡಬಹುದು ಅನ್ನೋದಕ್ಕೆ ಇದೊಂದು ಸಾಕ್ಷಿ ಅಷ್ಟೇ. ನಿಮ್ಮವರಿಗಾಗಿ ಸ್ವಲ್ಪ ಸಮಯ, ಕಾಳಜಿ, ನಂಬಿಕೆ, ಗೌರವ, ಪ್ರೀತಿ ಕೊಟ್ರೆ ಸಾಕು. ಪ್ರೀತಿ ಎಂಬ ಗಿಡ ಚಿಗುರೊಡೆದು ಮರವಾಗೋಕೆ ಇಷ್ಟಿದ್ರೆ ಸಾಕು ಅಲ್ವಾ? ನಮ್ಮನ್ನ ನಿಜವಾಗ್ಲೂ ಪ್ರೀತಿಸೋರು ನಮ್ಮಿಂದ ಬಯಸೋದು ನಾವಿಬ್ರು ಜೊತೆಯಾಗಿ ಕಳೆಯೋ ಅಮೂಲ್ಯವಾದ ಸಮಯವನ್ನ ಮಾತ್ರ. ಕತೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.